ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ರೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವ್ರಿ. ಜಸ್ಟ್ ಫ್ರೆಶ್ ಅಪ್ ಆಗಿ ನಾವಿವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊರಡ್ತಿದ್ದೇವೆ. ಇವತ್ತು ಶನಿವಾರ ಇರೋದ್ರಿಂದ ನಮ್ಮ APMC ಮಾರುಕಟ್ಟೆಯಲ್ಲಿ ಕುರಿ ಸಂತೆ ಇರ್ತೈತಿ. ಕುರಿ ಸಂತೆಗೆ ಹೋಗ್ಬೇಕು ಅನ್ಕೊಂಡಿದ್ವಿ, ಸ್ವಲ್ಪ ಲೇಟ್ ಆಯ್ತು. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಇವಾಗ ಕೊಡ್ತಾ ಇರೋಣ ಇವಾಗ. ಹಾಯ್ ಬ್ಲ್ಯಾಕಿ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್.
Good morning.
ಅಮ್ಮ, ಬ್ರೇಕ್ಫಾಸ್ಟ್ ರೆಡಿ?
ನಡಿ.
ಬಾಮ್ಮ, ಊಟ ಮಾಡೋಣ ಬರ್ರಿ.
ನಾಷ್ಟ.
ನಾಷ್ಟ, ಎಸ್ ಕರೆಕ್ಟ್. ಅಮ್ಮ, ನಾಷ್ಟ ಮಾಡೋಣ ಬಾಮ್ಮ. ಉಪ್ಪಿಟ್ಟು ಮಸ್ತ್ ಮಾಡಲ್ಲ ಅಪ್ಪು.
ಬರ್ಸ ಇಡಿ.
ಮತ್ತೆ ನಮ್ಮ ಸಮಾಚಾರ?
ಹೇಳ್ಬೇಕಪ್ಪ ನೀನು. ಸಗಣಿ ಹಾಕ್ಲಿ ನಿಂಗ? ಮತ್ತೆ ಹೊರಗಡೆ ಬಿಕ್ಕಿರಿ.
ಉಪ್ಪಿಟ್ಟು ಖಡಕ್ಕಾಗೈತೆ, ಗಮ್ಮ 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 ಅನ್ನತ್ತೈತೆ ಅಪ್ಪು ಮಾಡಿದ ಉಪ್ಪಿಟ್ಟು.
ಮತ್ತೆ 2 ಲೀಟ್ರ್ ಒಂದು ತುಪ್ಪ ಹಾಕಾರ 1 ಕೆಜಿ.
ಹ್ಞೂ ಹೌದಾ, ಬರೀ ತುಪ್ಪದ ಫ್ಲೇವರ್ ಐತೆ ಅದ್ರ.
ತುಪ್ಪ ಹಾಕಿದ್ದಂದ್ರೆ ಮತ್ತೆ ನಿಂತ ಅಪ್ಪಾಜಿ ತರುವಾಗ ತುಪ್ಪ ಬೈತಾರ.
ಹ್ಞೂ ಬಾಪ, ಕುಂದ್ರ ಬಾ ಇಲ್ಲೇ.
ಶಿಲ್ಪಂಗು ಹಾಕಿ ಹಚ್ಕೊಂಡು ತುಪ್ಪ.
ಅಮ್ಮ, ಶನಿವಾರದ ವಿಶೇಷತೆ ಏನಮ್ಮ ಇವತ್ತು?
ನಾ ಶನಿವಾರ ಇವತ್ತ?
ಹ್ಞೂ.
ವಿಜಿ, ಒಂದು ಕೆಲಸ ಮಾಡೋಣ ತಗೋ, ಇವ್ರಿಗೆ ಯಾಕೆ ಸರ್ ಮಾಡ್ಬಿಡೋಣ. ಹೌದಿಲ್ಲ? ಹೌದಿಲ್ಲ ನೇತ್ರ?
ಹ್ಞೂ ಬಾ.
ಬೇಡ ಬೇಡ, ಏನ್ ಬೇಡ, ಬೇಕಾದ್ರೆ ಆಮ್ಲೆಟ್ ಗಿಮ್ಲೆಟ್ ಹಾಕೊಂಡು ಬರ್ತಿದ್ರು.
ಇಷ್ಟ ಮಾಡೋಣ. ಬಾಯ್ ಅಮ್ಮ.
ಬಾಯ್.
ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗಿದ್ರೆ ನಾವು ಹೊರಡೋಣ ಇವಾಗ. ಹೊರಡೋ ಸಮಯ ರೀ. ನಾವು ಇವಾಗ ಒಂದು way to APMC ಮಾರುಕಟ್ಟೆ ಇದ್ದೀವಿ ರೀ. ಜಸ್ಟ್ ನಾವು APMCನ ಎಂಟರ್ ಆದೀವಿ ರೀ. ಜಸ್ಟ್ ನಾವು ಕುರಿ ಮಾರ್ಕೆಟ್ ಎಂಟರ್ ಆದೀವಿ ರೀ. ಅಂದ್ರು ವೆಹಿಕಲ್ಗಳೆಲ್ಲ ಸಿಕ್ಕಾಪಟ್ಟೆ ಬಂದಿದಾರ, ಏನು ವ್ಯತ್ಯಾಸ ಏನಿಲ್ಲ. ಹಾಕೊಂಡ್ರಿ ಅಂಬಾರನ್ನೆಲ್ಲ ಸೈಡ್ ಹಾಕೊಂಡು.
ಜಸ್ಟ್ ನಾವು ಮಾರ್ಕೆಟ್ ಎಂಟರ್ ಆದೇವ್ರಿ. ಇವತ್ತು ಸ್ವಲ್ಪ ಕುರಿಗಳ ಬಂದಿರೋದು ಸಂಖ್ಯೆ ಕಡಿಮೆ ಅನ್ಸತ್ತೆ. ದಸರಾ ಇದ್ದಾಗ ಮಾತ್ರ ನಿಂತ್ಕೊಳಕ್ ಜಾಗ ಇರ್ಲಿಲ್ರಿ ಇಲ್ಲೇ. ನೋಡ್ರಿ, ಬಿಸ್ನೆಸ್ ಎಲ್ಲ ನಡೀತಾವ. ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರ ವಿನಯ್ ಅವರು ಬಂದಿದ್ದಾರೆ, ಖುಷಿ ಆಯ್ತಾ? ಹಾಯ್ ಅಣ್ಣ, ಹಾಯ್ ಬಾಯ್, ನಮಸ್ಕಾರ ಅಣ್ಣ ಅವ್ರಿಗೆ. ಅಣ್ಣ, ಮಾರ್ಕೆಟ್ ಏನ್ ಅನ್ಸತ್ತೈತಿ ಇವತ್ತ? ಹೌದು, ಮರಿ ಇದೆ ಪೈಗೋ ಅಣ್ಣ, ಫೈಟರ್ ಅಣ್ಣ.
ಹಾಂ, ಫೈಟ್ರ್.
ಏನ್ ರೇಟ್ ಇದ್ರದ?
ಒಂದು 2,500.
2,500 ಅಣ್ಣ ಒಂದಕ್ಕಣ್ಣ.
ಜೋಡಿ 5,000.
ಇಲ್ಲಿ ನೋಡ್ರಿ, ಇದ ಪೈಗೋ ಇವ ಫೈಟರ್ ಅಂತ, ಫೈಟರ್ ಕೋಳಿ ಅಂತ ನೋಡ್ರಿ. ಮರಿ ಮಾತ್ರ ಹೆವಿ ರ್ಯಾಶ್ ಇದೆ, ಕಾಲ್ ಹೆಂಗ್ ಹೊಡಿತೈತ್ ನೋಡ್ರಿ ಅದು. ಅಣ್ಣ, ಡೀಲ್ ಮುಗೀತ?
ಮುಗೀತ್ರಿ.
ಹಾಂ, ಮುಗೀತ್ರಣ್ಣ.
ಅಣ್ಣ, ಎಷ್ಟು ಮರಿ ಇದು?
ಇದು ಎರಡು ಮರಿ ಸರ್, 15,500.
ಇವು ಎರಡು
ಯಾವ್ದಣ್ಣ?
ಇಲ್ಲೇ ಅದ ನೋಡ್ರಿ ಎರಡು.
ಇವಾಡ ಹೊರ ತೆಗಿ ಅಣ್ಣ.
ಹಾಂ, ಈ ಕಡೆ ತೋರಿ, ಈ ಕಡೆ ಮುಂದೆ. ಹಾಗೆ ನೀವು ಇವು
ಟಗರನ್ ಕುರಿ ಅಣ್ಣ?
ಟಗರ್ ಮರಿ ರೀ.
ಟಗರ್ ಟಗರ್ ಮರಿ ಇದು.
ಟಗರ್ ಮರಿ ಎರಡಕ್ಕೂ 15 ರೀ ಅಣ್ಣ.
ಹಾಂ, 15 ರೀ.
ಎಷ್ಟು ತಿಂಗಳ ಮರಿ ಅದ?
ಇವು 3 ತಿಂಗಳದ ಅದಾವ್ರಿ.
3 ತಿಂಗಳದ್ದು ಅದ ರೀ.
3 ತಿಂಗಳದ ಅದಾವ ಅಣ್ಣ. ಆಲ್ಮೋಸ್ಟ್ ಕುರಿ ಮಾರ್ಕೆಟ್ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ಹೊಡೋಣ ಇವಾಗ. ಭಾಳ ಅಂದ್ರ ಭಾಳ ಮರಿಗಳು ಬಂದಿದ್ದಾವ, ಇವಾಗ ಬಂದಿದ್ದಾವ, ಬೆಳಗ್ಗೆ ಇರ್ಲಿಲ್ಲ. ಇದೊಂದ್ ಮರಿ ಕೊಡದಿದೆ ಅಂತ ನೋಡ್ರಿ, 17,000 ರೂಪಾಯಿ ಹೇಳ್ತಾರ ಅಣ್ಣ ರೇಟ್. ಮನೆಗೆ ಹೊಡೋಣ್ರಿ ಇವಾಗ. ನಮ್ಮ ಅಂಬಾರಿ ಎಲ್ಲಿದೆ ಚೆಕ್ ಮಾಡೋಣ ಇವಾಗ. ಹೊಡೋ ಸಮಯ ರೀ. ಜಸ್ಟ್ ನಾವು ಮನೆಗೆ ಬಂದಿವ್ರಿ, ಫ್ರೆಶ್ ಅಪ್ ಆಗೋಣ ಇವಾಗ, ಮತ್ತು ಬೇರೆ ಕೆಲಸಗಳಿದಾವ. ಜಸ್ಟ್ ನಾವು ಮನೆಗೆ ಬಂದು ಫ್ರೆಶ್ ಅಪ್ ಆದೇವ್ರಿ. ನನ್ನ ಫ್ರೆಂಡ್ ನಾಗರಾಜ್ ಅವ್ರು ಫೋನ್ ಮಾಡಿದ್ರು. NITಯಲ್ಲಿ MTech ಮಾಡಿ ಪುಣೆಯಲ್ಲಿ ಅನಾಲಿಸಿಸ್ ಇಂಜಿನಿಯರ್ ಮೇಲೆ ವರ್ಕ್ ಮಾಡ್ತಿದ್ದಾರೆ. ತುಂಬ ದಿನಗಳಾದ್ಮೇಲೆ ಫೋನ್ ಮಾಡಿದ್ರು, ತುಂಬ ಖುಷಿ ಆಯ್ತು ಅವ್ರ ಜೊತೆ ಮಾತಾಡೆ. ಮತ್ತು ಹುಬ್ಳಿಯಲ್ಲಿ ಕೆಲಸ ಇದೆ, ಹೊಡೋಣ್ರಿ ಇವಾಗ. ನಮ್ಮ ಅಂಬಾರಿ ಆಚೆ ತಗೊಂಡವ್ರಿ, ಹೊಡೋ ಸಮಯ. ನಾವು ಇವಾಗ on the way to Hubli ಇದ್ದೇವ್ರಿ.
ನಾವು ಇವಾಗ ನಿಯರ್ ಟು ನವೀನ್ ಹೋಟೆಲ್ ಇದಾವ್ರೆ. ಇವತ್ತು ಸ್ವಲ್ಪ ಸಿಕ್ಕಾಪಟ್ಟೆ ಇದೆ ಟ್ರಾಫಿಕ್, ಯಾಕೋ ಗೊತ್ತಾಗ್ತಿಲ್ವೇ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಮಾತ್ರ ಇವತ್ತು. ನಮ್ಮ ಅಂಬಾರಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡೋಣ್ರಿ. ಹಾಗೆ ಸ್ವಲ್ಪ ಏರ್ ಚೆಕ್ ಮಾಡಿಸ್ಬಿಡೋಣ್ರಿ. ಅಣ್ಣ ಪೆಟ್ರೋಲ್ ಹಾಕಿಸೈತ್ರಿ ಮತ್ತು ಏರ್ ಚೆಕ್ ಮಾಡಿಸೈತಾ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ರೀ. ಆಲ್ಮೋಸ್ಟ್ ನಾವು ಇವಾಗ ನಿಯರ್ ಟು ಚೆನ್ನಮ್ಮ ಸರ್ಕಲ್ ಇದೇವ್ರಿ. ಎಕ್ಸಾಕ್ಟ್ಲಿ ನಾವು ಇವಾಗ ಚೆನ್ನಮ್ಮ ಸರ್ಕಲ್ ಅಲ್ಲಿ ಇದೇವ್ರಿ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿರೋ ಕಾರಣ ಇಷ್ಟೊಂದು ಟ್ರಾಫಿಕ್ ನಡೀತಾ ಇದೆ ನೋಡ್ರಿ. ಆಲ್ಮೋಸ್ಟ್ ನಾವಿವಾಗ ನಿಯರ್ ಟು ಲೊಕೇಶನ್ ಇದೇವ್ರಿ. ಗಾಡಿ ಹೊರಗಡೆ ಹಾಕ್ಬೇಕು ಅನಿಸ್ತೈತೆ, ಇಲ್ಲ ಪಾರ್ಕ್ ಮಾಡ್ರಿ ಗಾಡಿ. ಜಸ್ಟ್ ನಾವ್ ಇವಾಗ ತಹಶೀಲ್ದಾರ್ ಆಫೀಸಿಗೆ ಬಂದಿವ್ರಿ, ಸ್ವಲ್ಪ ಕೆಲಸ ಇದೆ. ಗೌರ್ಮೆಂಟ್ ಆಫೀಸ್ ಒಳಗೆ ಒಂದು ಕೆಲಸ ಆಗ್ಬೇಕಂದ್ರೆ 10 ಕಡೆ ಅಡ್ಡಾಡ್ಬೇಕು ನೋಡ್ರಿ. ಅಡ್ಡಾಡಿ ಅಡ್ಡಾಡಿ ಸಾಕು, ಸುಮ್ಮನೆ ಬಂದು ಕುಂತೆ ನಾನಿಲ್ಲಿ. ಆಲ್ಮೋಸ್ಟ್ ತಹಶೀಲ್ದಾರ್ ಆಫೀಸಿಗೆ ಬಂದಿದ್ದೆಲ್ಲ ಕೆಲಸ ಮುಗಿತ್ರಿ. ಇವಾಗ ಬೇರೆ ಕಡೆ ಹೋಗ್ಬೇಕಾ, ಹೊರಡೋಣ ಇವಾಗ. ಫ್ಲೈಓವರ್ ಕನ್ಸ್ಟ್ರಕ್ಷನ್ ನಡಕಿನ್ರಿ ಇಷ್ಟೆಲ್ಲ ಧೂಳಾಗ್ಬಿಟ್ಟೈತೆ ನೋಡ್ರಿ. ಇನ್ನೂ ಸ್ವಲ್ಪ ದಿವಸ ಬ್ಲೂ ಪ್ರಿಂಟ್ ಮಾತ್ರ ಮಸ್ತ್ ಇದೆ, ಚೆನ್ನಾಗಿ ಕಾಣಿಸ್ತೈತೆ, ಭಾಳ ಅನುಕೂಲ ಆಗ್ತೈತ್ರಿ ರೆಡಿ ಆದ್ಮೇಲೆ ಅಂತ. ಟೈಮ್ ಇವಾಗ 1:30 ಆಗಿದೆ ರೀ. ಇಲ್ಲೇ ಏನಾದ್ರು ತಿನ್ಕೊಂಡು ಹೋಗೋಣ, ಇಲ್ಲೇ ಕೆನರಾ ಹೋಟೆಲಲ್ಲಿ, ಯಾಕಂದ್ರೆ ಒಂದು ವೇನು ಹೋಗ್ತೇವೆ. ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟೆ ಇದೆ ನೋಡ್ರಿ, ಅದೇ ಸಮಸ್ಯೆ ಆಗಿರೋದು. ಸಿಕ್ಕಾಪಟ್ಟೆ ರಶ್ ಇದೆ ಹೋಟೆಲ್ ಮಾತ್ರ. ಹೋಟೆಲ್ ಒಳಗಡೆ ಮಾತ್ರ ಸಿಕ್ಕಾಪಟ್ಟೆ ಜನ ಇದಾರ, ಯಾಕಂದ್ರೆ ಲಂಚ್ ಟೈಮ್ ಅಲ್ಲ.
ಚೆನ್ನಾಗಿದೆ. ಲೈಟಾಗಿ ಮಸಾಲ ದೋಸೆ ತಿಂದಾಯ್ತು ರೀ, ಹೊಡೋಣ ನಾವು ಇಲ್ಲಿಂದ. ಆಲ್ಮೋಸ್ಟ್ ಬ್ಯಾಟ್ರಿ ಜಸ್ಟ್ 5% ಇದೆ ರೀ. ಅದಕ್ಕೋಸ್ಕರ ನಾನು ನಿಮಗೆ ನವನರ್ಗೆ ಹೋದಾದ್ಮೇಲೆ ಕನೆಕ್ಟ್ ಆಗ್ತೇನೆ. ಸಿಕ್ಕಾಪಟ್ಟೆ ಬಿಸಿಲಿದೆ ರೀ, ಅದಕ್ಕೋಸ್ಕರ ಒಂದು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತೊಗೊಂಡು ಹೋಗ್ಬಿಡೋಣ. ವೆನಿಲಾ ತೊಗೊಂಡ್ರಿ ಒಂದು ಪ್ಯಾಕ್, ಕೊಡೋಣ ರೀ ಮನೆಗೆ. ಇವಾಗ ಜಸ್ಟ್ ಮನೆಗೆ ಬಂದೀವ್ರಿ. ಹಾಂ, ಫ್ರೆಶ್ ಅಪ್ ಆಗಿ ಐಸ್ ಕ್ರೀಮ್ ತಿನ್ನೋಣ ಇವಾಗ. ಫ್ರೆಶ್ ಅಪ್ ಆಗೈತ್ರಿ, ಊಟ ಮಾಡ್ಕೊಂಬರೋಣ. ಊಟ ಮಾಡ್ಕೊಂಡಾದ್ಮೇಲೆ ಬೇರೆ ಕೆಲಸಗಳಿದಾವೆ, ಅದಕ್ಕೆ ಹೊರಡೋಣಂತೆ.
A few moments later.
ನನ್ನ ಆತ್ಮೀಯ ಸ್ನೇಹಿತ ವಿನಯ್ ಅವರು ಬಂದಿದ್ದರು ಬೆಂಗಳೂರಿಂದ. After long time, 10-12 years ಆಗಿತ್ತೆ ಭೇಟಿಯಾಗಿ. ಮನೆಗೆ ಬಂದಿದ್ರು, ಮಾತಾಡ್ತಾ ಕೂತಿದ್ವಿ. ಇವಾಗ ಜಸ್ಟ್ ಹೋದ್ರೆ ಅವ್ರೆ. ನಮ್ದು ವರ್ಕ್ನ ಕಂಟಿನ್ಯೂ ಮಾಡೋಣ್ರಿ ಇವಾಗ. ಇವತ್ತು ಮಾರ್ನಿಂಗ್ ಕುರಿ ಸಂತೆಯಲ್ಲಿ ಸಂದರ್ಶನ ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು ರೀ. ಇವತ್ತು ಎಕ್ಸ್ಪರ್ಟ್ಸ್ ಹತ್ರ ಮಾತಾಡ್ಸಿದ್ದೇವೆ. ಏನಪ್ಪ ಅಂತಂದ್ರೆ ಕುರಿಗಳನ್ನು ಯಾವ ಥರ ಆಯ್ಕೆ ಮಾಡ್ಕೋಬೇಕು, ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕಾ, ತಳಿಗಳನ್ನು ಯಾವ ಥರ ಬೆಳೆಸ್ಬೇಕಾ, ಎಷ್ಟು ತಿಂಗಳ ಮರಿಗಳನ್ನು ತೊಗೋಬೇಕಾ, ಎಷ್ಟು ವರ್ಷ ಸಾಕ್ಬೇಕಾ, ಪಾಲನೆ ಯಾವ ಥರ ಮಾಡ್ಬೇಕಾ, ಪೋಷಣೆ ಯಾವ ಥರ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಸಂಬಂಧ ಯಾವ ಥರ ಅದನ್ನ ಎಡಿಟಿಂಗ್ ಮಾಡ್ಬೇಕಾ, ಇಂಪ್ಲಿಮೆಂಟ್ ಮಾಡ್ಬೇಕಾ ಅನ್ನೋದನ್ನು ನಾನು ಚೆಕ್ ಮಾಡತ್ತಿದ್ದೆ. ಬಟ್ ಅದನ್ನ ಇವತ್ತು ಅಪ್ಲೋಡ್ ಮಾಡೋದು ಎನಿ ಕಂಡೀಷನ್ ಇವತ್ತು ಎಡಿಟಿಂಗ್ ಆಗ್ಬೇಕು ಇವತ್ತು ಅದು.
ಬಂದಿದ್ದೆ ನಾನು ಇಲ್ಲಿ ಮಾರ್ಕೆಟಿಗೆ. ಕೆಲವೊಬ್ರು 30,000, 40,000, 50,000 ಹೇಳತ್ತಿದ್ರು. ಅವು ಯಾಕೆ ಹೇಳತ್ತಿದ್ರು? ಅವು 1.5 ವರ್ಷದ ಇರ್ತಾವ್ರಿ, 1.5 ವರ್ಷ, 2 ವರ್ಷ. 1.5 ವರ್ಷದ, 2 ವರ್ಷದ. ಅಣ್ಣ, ಇವಾಗ 3 ತಿಂಗಳು ಮರಿ ಎಷ್ಟು ಖರ್ಚಾಗ್ತದೆ? ಈಗ 3 ತಿಂಗಳು ಮರಿ ನಿಮಗೆ ಅಂತಂದ್ರೆ ಚಲೋ ಜಾತಿ.
ಫೈನಲಿ ನಾವು ಇವತ್ತಿನ ಪ್ರಾಜೆಕ್ಟ್ ಸಕ್ಸಸ್ಫುಲ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೇವೆ ರೀ. ಟೈಮ್ ಇವಾಗ ಸುಮಾರು 9 ಗಂಟೆ 54 ನಿಮಿಷ ಆಗಿದೆ. ಸ್ವಲ್ಪ ಲೇಟ್ ಆಯ್ತಾ. ಇನ್ನೂ ಡೈಲಿ ವ್ಲಾಗ್ ಎಡಿಟ್ ಮಾಡ್ಬೇಕ್ರಿ, ಅದೊಂದು ಪೆಂಡಿಂಗ್ ಇದೆ. ಊಟಕ್ಕೆ ಬೇರೆ ಕರಿತಿದ್ರೆ. Thank you so much for watching. Stay tuned for the new vlog. ಇವತ್ತಿನ ದಿನ ಹೇಗಿದ್ದಾಗಿದ್ರೆ ಎಂದಿನಂತೆ ಇವತ್ತಿನ ವ್ಲಾಗನ್ನು ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ ಮಂಜುನಾಥ್, ನಿಮ್ಮ ಧನ್ಯವಾದಗಳು. ಬಾಯ್.